ನನ್ನ ಹೆಸರು ದೇವದಾನ್ ರೀ. ನಾವು ಬೀದರ್ನಲ್ಲಿ ಇರ್ತೇವೆ ರೀ, ಶಾಗಂಜು.
ನನ್ನ ಹೆಸರು ಅರುಣ, ನಮ್ಮ ಮನೆಯವ್ರ ಹೆಸರು ದೇವದಾನ. ಬೀದರ್ ಶಾಗಂಜನಿಂದ ಮಾತಾಡತ್ತಿದ್ದೀನಿ. ನನಗೆ ಐದು ಮಂದಿ ಜನ ಮಕ್ಕಳು, ನಾಲ್ಕು ಮಂದಿ ಹೆಣ್ಮಕ್ಳು ಹರ. ಹತ್ತು ವರ್ಷಕ್ಕೊಬ್ಬ ಹುಡುಗ ದೇವ್ರ ಪ್ರೇರದ ಮಾಡ್ಕೊ ಮಾಡ್ಕೊಂಡ್ರೆ ಹುಟ್ಟ್ಯಾನ.
ನಾನು ಎ ಸಿ ಫ್ರಿಜ್ ಮೆಕ್ಯಾನಿಕ್ ಇದ್ರಿ, ಭಾಳ ಕೆಲಸ ಮಾಡ್ತಿದ್ರಿ.
ಭಾಳ ಭಾಳ ಅವರು ಶರೀರನೂ ಕುಡಿತಿದ್ದಿಲ್ಲ. ಅವರು ಒಳ್ಳೆ ಗುಣ ನಮಗೆಲ್ಲ ಭಾಳ ಚಂದ ನೋಡ್ಕೋತಿರು, ಮಕ್ಕಳು ಪ್ರೀತಿ ಮಾಡ್ತಿರು. ನಂಗೆ ಹೆಣ್ಮಕ್ಳಾರ ಅಂತ ಅವ್ರು ಎಂದೂ ನನಗೆ ಒಟ್ಟು ಅನುಭವ ನಂಗೆ ಆಗಂಗೆ ಮಾಡಿಲ್ಲ. ಅವರೊಟ್ಟು ಜೀವ ನಾನು ಸಮೇತ ಮಾಡಿಲ್ಲ ಮಕ್ಕಳಿಗೆ. ಅಷ್ಟು ಅವ್ರಿಗೆ ಕೆಲಸ ಮಾಡಿಂದೆಲ್ಲ ಮಕ್ಕಳಿಗೆ ಹಾಕ್ತಿದ್ದರು. ಅಚ್ಚನಕ್ಕೆ ಅವರು ಕೆಲಸ ಮಾಡೋ ಟೈಮಿಗೆ ಒಮ್ಮಿನಿ ಕಾರ್ ಖರೀದಿ ಮಾಡಿದ್ರು, ಸ್ವಂತ ಖರ್ಚು ಮಾಡಿ ಎಲ್ಲ ಮಾಡಿದ್ರು. ಕೆಲಸ ಎಲ್ಲ ಚಂದ ನಡೆದಿತ್ತು. ಅಚ್ಚನಕ್ಕೆ ಅವರಿಗೆ ಮಾಟ ಮಂತ್ರ ಮಾ ಆಯಿತು. ಸೈತಾನ ಶೋಧನೆ ಅಂಧಕಾರ ನಮ್ಮ ಜೀವನದಾಗ ಅಂಧಕಾರ ಕವಿತು.
ಒಳ್ಳೆ ರೀತಿಯಿಂದ ಕೆಲಸ ಮಾಡೋವಾಗ ಮತ್ತು ಹಿಂಗೆ ನಂಗೆ ಏಕ್ದಮ್ ಮೆಂಟಲಿ ಪ್ರಾಬ್ಲಮ್ ಆಯ್ತು ರೀ. ಅದ್ರ ಕಡೆಯಿಂದ ಮತ್ತು ನನಗೆ ನಮ್ಮ ತಾಯಾರು ಬೆಂಗ್ಳೂರಿಗೆ ಒಯ್ದರು ರೀ. ನಿಮಾನ್ ಹಾಸ್ಪಿಟಲ್ನಲ್ಲಿ ತೋರ್ಸಿದ್ರು ರೀ, ಅಲ್ಲೂ ಕಡಿಮೆ ಆಗಿಲ್ಲ ರೀ. ಮತ್ತು ಎರ್ರಗಡ್ಡಕ್ಕೆ ಒಯ್ದರು ಹೈದ್ರಾಬಾದ್ ಸರ್, ಅಲ್ಲೂ ಕಮ್ಮಿ ಆಗಿಲ್ಲ ರೀ.
ನಮ್ಮ ಮಗನಿಗೆ ಹಿಂಗಾಯ್ತಲ್ಲ, ಏನಾಯಿತು ದೇವರೇ, ಏನೋ ಸೈತಾನ ಅಂಧಕಾರ ಶಕ್ತಿ ಬಂತು, ಇವನಿಗೆ ಏನು ಮಾಡಲಿ, ನಾನು ಕೆಲಸ ಮಾಡಲಿ, ಇವರಿಗೆಲ್ಲ ಮಾಡಲಿ, ಎಲ್ಲರಿಗೆ ಯಾರು ಸಹಾಯಕರಿಲ್ಲ ಸರ್, ನಾನು ಒಬ್ಬಾಕಿನೇ ಸರ್, ಇವ್ರಿಗೆ ಯಾರು ಸಹಾಯ ಇಲ್ಲ ಸರ್. ನಾನು ಒಂದು ಪಗಾರ ಮೇಲೆ ಮೂಗರ ಮಕ್ಕಳಿಗೆ ಸ್ಟಡಿ ಮಾಡಿಸ್ಬೇಕು, ಇವ್ರ ಆರೋಗ್ಯ ನೋಡಬೇಕು, ಇವ್ರ ಮಕ್ಕಳಿಗೆ ಸ್ಟಡಿ ಮಾಡಿಸ್ಬೇಕು, ಎಲ್ಲ ಮಾಡ್ಬೇಕಂದ್ರೆ ನನಗೆ ನೀನೇ ಅದ್ಭುತವಾಗಿ ನಡ್ಸ್ಲತ್ತಿ ಸ್ವಾಮಿ.
ಇನ್ನು ಸಡನ್ಲಿ ಅವ್ರ ತಲೆಗೇನು ಬಂತು, ನನಗೆ ಆಪ್ರೇಷನ್ ಮಾಡ್ಸೋದಿತ್ತು, ಒಂದು ಹರ್ನಿ ಎಂಬತ್ತಾಗಿತ್ತು. ಅವ್ರು ಆಪ್ರೇಷನ್ ಮಾಡಿಸಿದ್ರು ಚಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಆಪ್ರೇಷನ್ ಮಾಡಿದ್ರು. ಡಾಕ್ಟರ್ ಸಮೇತ ಅವರೇ ಹೊಡೆದ್ರು, ಮೆಡಿಕಲ್ ಸಮೇತ ಅವರೇ ಇಕ್ಕುದ್ರು. ಸ್ವಂತ ಇಕ್ಕಿ ಆಪ್ರೇಷನ್ ಮಾಡಿಸ್ಕೊಂಡು ಸ್ವಂತ ಮುಂದೆ ಒಬ್ಬರೇ ಐದು ಮಂದಿ ಮಕ್ಳಿಗೆ ಹ್ಯಾಂಡಲ್ ಮಾಡಿ, ನಂಗೆ ಹ್ಯಾಂಡಲ್ ಮಾಡಿ, ಅಟ್ ಹಾಸ್ಪಿಟಲ್ದಾಗ ಅವ್ರು ಹ್ಯಾಂಡಲ್ ಮಾಡಿ ಮನೆಗೆ ಕರ್ಕೊಂತಂದು. ನನಗೆ ಮಕ್ಕಳು ಸಣ್ಣ ಸಣ್ಣವ್ರು ಇದ್ದರು ಭೀ ಊಟ ಕ ಮಾಡ್ಕೊಂತ ಸ್ಥಿತಿಯದಾಗ ನಾ ಇದ್ದಿಲ್ಲ ಭೀ ನಂಗೆ ಖರ್ದಿ ರೊಟ್ಟಿ ತಂದು ಹಾಕಿ ಹೋಟೆಲ್ದಾಗಿಂದ ಊಟ ಮಾಡಿಸಿ ನನಗೆ ಹೊಟ್ಟೆಗೆ ಅನ್ನ ಹಾಕಿ ನಂಗೆ ಚಂದೇ ನೋಡ್ಕೊಂಡಾರ. ಸಡನ್ಲಿ ಅವ್ರಿಗೆ ಮತ್ತೆ ಅದು ಸೈತಾನ ಕುತಂತ್ರ ಮತ್ತೆ ಅಫೆಕ್ಟ್ ಆಯಿತು. ಅಫೆಕ್ಟ್ ಆಗೋದು ನನಗೆ ಹೊಡಿಲತ್ತರು ಅಂತ ಆಪ್ರೇಷನ್ ಆಗಿನಕಿಗೆ ಎಲ್ಲರ ಹುಜರನ್ನೇ ಹೊಡಿಲತ್ತರು, ನಂಗೆ ಬೈಲತ್ತರು. ಮಕ್ಕಳಿಗೆಲ್ಲ ಉಪವಾಸು, ನಾ ಭೀ ಉಪವಾಸು. ಇಂಥ ಅಂಧಕಾರದಾಗ ಮತ್ತು ಹಾಸ್ಪಿಟಲ್ದಾಗ ಭೀ ಅಡ್ಮಿಟ್ ಇದ್ದಾಗ ಅಚ್ಚನಕ್ಕೆ ಬಂದು ನನಗೆ ಒಂದು ಚಾರ್ಜಿಂಗ್ ತೊಗೊಂಡಾರ. ಚಾರ್ಜಿಂಗ್ ತೊಗೊಂಡು ಸಣ್ಣ ಅಂತ ಹೊಡೆದರು. ಆದ್ರೆ ನಮ್ಮ ತಾಯಿ ನಮ್ಮ ಹತ್ರನೇ ಇದ್ದಳು. ನಮ್ಮ ತಾಯಿ ನನಗೆ ಹಿಂಗೆ ತಲೆಗೆ ಹೊಡಿಲ ಹೊಡಿಯೋ ಟೈಮಿಗೆ ನಮ್ಮ ತಾಯಿ ಬಲ್ಲೇ ಇದ್ದಿದ್ದಳು. ನಮ್ಮ ತಾಯಿ ಯಾವಾಗ ಭೀ ನಮ್ಮ ತಾಯಿ ನಂಬಲ್ಲಿ ಆಪ್ರೇಷನ್ ಆಗಲಿ ಏನೇ ಆಗಲಿ ಇರ್ತೀವಿ, ತಾಯಿ ಇಲ್ದ್ರೆ ಹಿಂಗೆ ಕೈ ಹಿಡ್ದ ಆಕಿಗೆ ಅದೇ ಚಾರ್ಜಿಂಗ್ದು ಎರಡು ಮೂ ಅದು ಚಾರ್ಜಿಂಗ್ದು ಏನು ವೈರ್ ಇರ್ತಾವಿಲ್ಲ, ಅದ್ರದ್ದು ಫುಲ್ಲು ಮೂರು ತೂತು ಆಕಿನ ಕೈದಾಗ ಬಿದ್ದು.
ತಾಯಿ ಕೈದಾಗ ರಕ್ತ ಆಗಿಂದಾಗ ಸೋರ್ಲತ್ತಾಕಿ. ಎಲ್ಲ ದೇವ್ರೇ, ಜನ ಹಾಸ್ಪಿಟಲ್ ತುಂಬ ತುಂಬ ನೆರ್ದಾರ. ಆದ್ರೆ ಅಂಥ ಆಪ್ರೇಷನ್ ಆಕಿಗೆ ನಗಿನಕಿಗೆ ನನಗೆ ಅಟ್ಯಾಕ್ ಮಾಡತ್ತರು ಇವ್ರು. ಹುಡಿಲಕ್ ಹುಡಿಲಕ್ ಅಂದ್ರೆ ಚಂದೇ ಹುಡಿಲತ್ತಾರ, ಮ್ಯಾಲೆ ಬಿದ್ದು ಹುಡಿಲತ್ತಾರ, ಮಂದಿನೇ ಸಂಬಳಸ್ದರು.
ಹಿಂಗೆ ಇದು ಆಯ್ತು ಸರ್. ಮನ್ಯಾಗ ಮನ್ಯಾಗ ಹೆಂಡತಿ ಮಕ್ಕಳಿಗೆಲ್ಲ ಟಾರ್ಚರ್ ಕೊಡ್ತಿದ್ರಿ, ಚಾಕು ತಕೊಂಡು ಹೊಡಿ ಹೊಡಿ ಮಾಡ್ತಿದ್ರಿ. ಅವರೆಲ್ಲ ಅಂಜಿ ಮ ಬೇರೆ ಮನೆಗೆ ಹೋಯ್ತಿರ್ರಿ.
ಐದು ಮಂದಿ ಸಣ್ಣ ಮಕ್ಕಳಾರ, ಮನ್ಯಾಗ ಮಾಡೋರು ಯಾರಿಲ್ಲ, ಊಟಕ್ಕೆ ಸಮೇತ ಯಾರಿಲ್ಲ. ನನ್ನ ಮಕ್ಕಳು, ನನ್ನ ದೊಡ್ಡ ಮಗಳು ಮಾಡಿಂದ ನಾವು ಊಟ ಮಾಡತ್ತ. ಈಗ ಇವ್ರು ಇಲ್ದ್ರ ಬಂದು ನನಗೆ ಹೊಡಿಲತ್ತರು. ಎಲ್ಲರೂ ಸಣ್ಣ ಚಂದ ಮಾಡತ್ತ ಮಾತಾಡತ್ತರು, ನನಗೆ ಹೊಡಿಲತ್ತಾರ. ಅದು ಸೈತಾನ್ ನನಗೆ ಪೂರ ಖಲಾಸೆ ಮಾಡ್ಬೇಕಂದಿದ್ದು. ನಮ್ಮ ನಡು ಬಂದು ಸೈತಾನ್ ಅಂಧಕಾರ ಪೂರ ನಂಗೆ ಬಿಟ್ಟು ಕೊಡಬೇಕು, ಓಡ್ಸಾಕ್ಬೇಕು, ಒಣ ಹೊಡಿಬೇಕು ಅಂತೇಳಿ ನನ್ನ ಮೇಲೆ ವಾರ್ ಮಾಡತ್ತರು. ವಾ ಎಲ್ಲರ ಮುಂದೆ ಭೀ ಹೊಡಿಲತ್ತರು, ನನಗೆ ಭಾಳ ಅತ್ಯಾಚಾರ ಮಾಡತ್ತರು. ನನ್ನ ಮೇಲೆ ಆಪ್ರೇಷನ್ ಆಗ್ಯದಂತ ಭೀ ಅವ್ರಿಗೆ ಗೊಟ್ಟರು ಇಲ್ಲ. ಯಾಕಂದ್ರೆ ಅವ್ರಿಗೆ ಮಾನಸಿಕ ರೋಗದಿಂದ ಇದು ಆಗ್ಲತ್ತದ. ಯಾಕಂದ್ರೆ ಮಾಟ ಮಂತ್ರನೇ ಅನ್ಬೇಕು, ಮಾನಸಿಕ ಅನ್ಬೇಕು, ಅದು ದೇವರಿಗೆ ಗೊತ್ತು.
ನಮ್ಮ ತಾಯಾರು ನನಗೆ ಭಾಳ ಹೆಲ್ಪ್ ಮಾಡ್ಯಾರ ರೀ. ಎಲ್ಲ ಎಲ್ಲಂದ್ರು ಅಲ್ಲಿ ಒಯ್ದು ತೋರಿಸ್ತಿರು ಸರ್. ಹಿಂಗೆ ಎಲ್ಲೂ ಹೋಗಂದ್ರು ಮಾಟ ಮಂತ್ರ ಮಾಡ್ತಾರೆ ನೋಡ್ರಿ, ಅಂಥವ್ರ ಬಲ್ಲಿ ಎಲ್ಲಿ ಚಂದ ಆಯ್ತದಂದ್ರೆ ಅಲ್ಲಿಗೆ ಒಯ್ತೀರಿ ಸರ್. ಒಯ್ದು ತೋರಿಸ್ತೀರಿ. ಮಕ್ಕಳೆಲ್ಲ ಅಂಜ್ತೀವ್ರಿ, ನಾ ಹಿಂಗೆ ಮಾಡತ್ತರು, ಹೊಡಿ ಬಡಿ ಮಾಡತ್ತರು ಸರ್. ಅಂಚ ಅಂಜ್ತಿರು. ನಮ್ಮ ತಾಯಾರು ನನಗೆ ಎಲ್ಲಂದ್ರು ಅಲ್ಲಿ ಒಯ್ತಿರು ಸರ್. ಕಾರ್ ಕಟ್ಕೊಂಡು ನಾಲ್ಕೈದು ಮಂದಿಗೆ ತಗೊಂಡು ಹೋಯ್ತಿರ್ರಿ. ಎಲ್ಲಿ ಚಂದ ಆಯ್ತದ ಮಗ ಮಗನಿಗಂದು ಒಯ್ತಿರ್ರಿ. ಎಲ್ಲು ಎಲ್ಲಿ ಹೋದ್ರೂ ಕಡಿಮೆ ಆಗಿಲ್ಲ ಸರ್. ಮತ್ತು ಹೀಗೆ ಅಲ್ಲಿ ಪ್ರೇಯರ್ ಮೀಟಿಂಗ್ ಅದ ನಡಿ ಬೆಂಗ್ಳೂರಿಗೆ ಹೋಗೋರು. ನಾನು ನಮ್ಮ ತಾಯಿಯವರು ನಮ್ಮ ಮಗಳು ಮೂವರು ಹೋದೆ ಸರ್. ಮೂರು ದಿನ ರೀ ಪ್ರೇಯರ್ ಮೀಟಿಂಗ್ ಹೋದಾಗ sir Paul Dinakar sir prayer ಮಾಡಿದ್ರು ಸರ್ ಅಲ್ಲಿ.
Every one of your organs is the temple of the Holy Spirit.
ನಿಮ್ಮ ನಿಮ್ಮ ದೇಹದ ಪ್ರತಿಯೊಂದು ಅಂಗಾಂಗಗಳು ದೇವರ ಆಲಯವಾಗಿದೆ.
God, God is living in you.
ದೇವರು ನಿಮ್ಮಲ್ಲಿ ವಾಸಿಸುತ್ತಾನೆ.
Now God is living in you.
ದೇವರು ನಿಮ್ಮಲ್ಲಿ ವಾಸಿಸುತ್ತಾನೆ.
Just praise Him.
ದೇವರಿಗೆ ಸ್ತೋತ್ರ ಹೇಳಿರಿ.
Every organ will function normally from today.
ಎಲ್ಲ ಅಂಗಾಂಗಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುತ್ತದೆ ಇಂದಿನಿಂದ.
Lord, thank you.
ಅಂದರೆ ಕರ್ತನೇ, ಪರಿಶುದ್ಧಾತ್ಮನೇ, ಯೇಸುವಿನ ನಾಮದಲ್ಲಿ,
Holy Spirit, in the name of Jesus, I pray that every one of our organs shall become new in Jesus' name.
ಯೇಸುವಿನ ನಾಮದಲ್ಲಿ ನಮ್ಮೆಲ್ಲ ಪ್ರತಿಯೊಬ್ಬರ ಅಂಗಾಂಗಗಳು ವಿನೂತನ ಹೊಂದಲಿ.
There will be no disease in anybody's body.
ಯಾರ ದೇಹದಲ್ಲೂ ಇನ್ನು ಮುಂದೆ ಕಾಯಿಲೆಗಳು ಬೇಡ.
You have said, they shall lay hands on the sick and the sick shall recover.
ನೀನು ಹೇಳಿದ್ದಿ, ಅವರು ವ್ಯಾಧಿಸ್ಥರ ಮೇಲೆ ಕರಗಳನ್ನು ಇಡುತ್ತಾರೆ, ಅವರು ಸ್ವಸ್ಥತೆಯನ್ನು ಕಾಣುತ್ತಾರೆ ಎಂದು ಹೇಳಿದ್ದಿ.
In my name you will cast out devils.
ನನ್ನ ನಾಮದಲ್ಲಿ ನೀವು ದೆವ್ವಗಳನ್ನು ಓಡಿಸುವಿರಿ.
Lord Jesus, through the Holy Spirit, lay your hands on everyone tonight
ಕರ್ತನಾದ ಯೇಸುವೇ, ಪರಿಶುದ್ಧಾತ್ಮನ ಮುಖಾಂತರ ನಿನ್ನ ಹಸ್ತವನ್ನು ಪ್ರತಿಯೊಬ್ಬರ ಮೇಲೆ ಇಡು, ಅವರನ್ನು ಸ್ವಸ್ಥಪಡಿಸು,
and heal. Heal, Master.
ಸ್ವಸ್ಥಪಡಿಸು.
Heal, Master.
ಸ್ವಸ್ಥಪಡಿಸು ಒಡೆಯನೇ.
Let every disease come out of their body.
ಎಲ್ಲ ಅಂಗಾಂಗಗಳಲ್ಲಿರುವಂತ ಎಲ್ಲ ವ್ಯಾಧಿಗಳು ಹೊರಗೆ ಬರಲಿ.
Your heat is coming upon everybody.
ನಿನ್ನ ಶಾಖ ಅವರ ಮೇಲೆ ಬರ್.
ಆಗ ನಂಗೆ ಒಂಥರ ಆಯ್ತು ಸರ್ ಪ್ರೇಯರ್ ಮಾಡೋವಾಗ. ಅದ್ರ ಬಾದ್ ಸರ್ ಮೈದಾಗ ಒಂದು ಥರನೇ ಆಯ್ತು ಸರ್. ನಮ್ಮ ಪೂರಾ ಮೈದಾಗಿಂದ ಎಲ್ಲನೇ ಹೊಂಟೋಗ್ಯದ ಸರ್. ಏಕ್ದಮ್ ತಲೆ ದಿಮ್ಮಂತ ಎಲ್ಲನೇ ಹೋಯ್ತು ಸರ್ ಒಮ್ಮೆ.
ಮತ್ತು ಟ್ಯಾಬ್ಲೆಟ್ ಎರೆಗಡ್ಡದು ಇನ್ನೇ ಮೆಂಟಲ್ ಪ್ರಾಬ್ಲಮ್ದು ನುಂಗ್ಲತ್ತಾರ. ಆದ್ರೆ ಎಲ್ಲಿ ಯಾವ ಹಾಸ್ಪಿಟಲ್, ನಿಮ್ಮನ್ಸ್ ಹಾಸ್ಪಿಟಲ್ ಬೆಂಗ್ಳೂರ್ಗೆ ಹೋಗ್ಯಾರ. ಅಲ್ಲೂ ಅಲ್ಲೂ ನಮ್ಮ ಅತ್ತೆಯರು ನಾ ಅಲ್ಲಿ ಅಡ್ಮಿಟೇ ಮಾಡ್ತೇವೆ ಅವ್ನಿಗೆ ಒಟ್ಟು ನಾ ಇಲ್ಲಿಗೆ ಮತ್ತೆ ತರಲೆ ಚಂದ ಆದಮೇಲೆ ತರರಂತೇಳಿ ಭಾಳ ಪೈಸಾ ಗಂಟು ಎಲ್ಲ ತಗೊಂಡು ಹೋದ್ರು. ಆದ್ರೂ ಆ ಅಂತ ನಿಮ್ಮನ್ಸ್ ಹಾಸ್ಪಿಟಲ್ದಾಗ ನಾರ್ಮಲ್ ಹರ ಅಂತೇಳಿ ಆ ದೇವ್ರ ಚಿತ್ತನಿಂದ ಮತ್ತೆ ರಿಟರ್ನ್ ಮನೆಗೆ ಬಂದರು.
ಅಲ್ಲಿ ನನ್ನ ಕಡೆಯಿಂದ prayer Paul Dinakar sir prayer ಮಾಡಿದ್ರು ಸರ್ ನನ್ನ ಕಡೆಂದು. ಅಲ್ಲಿಂದಿಂದ ನಂಗೆ ಎಲ್ಲ ಸ್ವಸ್ಥತೆ ಆಯ್ತು ಸರ್. ದೇವರಿಗೆ ಸ್ತೋತ್ರ.
ನಮ್ಮ ಮನೆದ ಶಾಂತಿ ಸಮಾಧಾನದಿಂದ ಸಂಭ್ರಮದಿಂದ ಇದ್ದೆವು. ಮತ್ತು ಇಂಥ ಅವಕಾಶ ಕೊಟ್ಟ ಕೊಟ್ಟಿದ್ದಕ್ಕಾಗಿ ನಾನು ಎಲ್ಲರಿಗೆ ನಾ thanks ಹೇಳ್ತೇನೆ. ಸರರಿಗೆ ಭಾಳ ಭಾಳ ಹೃದಯಪೂರ್ವಕ thanks ಹೇಳ್ತೇನೆ ನಾನು. ಯಾಕಂತಂದ್ರೆ ಅವ್ರದ್ದು ಸಹಾಯ ಇದ್ದಿನ ಸಲ ನಾ ಇವತ್ತು ಜಿಂದೆ ಇದ್ದಿದ್ದೆ ಅಂದು ಅವ್ರ ಕೃಪೆ ಮತ್ತು ದೇವ್ರ ಕೃಪೆ ಇದ್ದಿನ ಸಲ ನಾನು ಜಿಂದೆ ಇದ್ದಿದ್ದೆ. ನನ್ನ ಕುಟುಂಬ ಸಮೇತನ ಇವತ್ತು ನಾವು ಒಕ್ಕಟ್ಟಾಗಿ ಕುಟುಂಬ ಸಹಿತ ಚಂದ ಇದ್ದೇವೆ. ನನ್ನ ಯಜಮಾನ್ ನನ್ನ ಬಲ್ಲಾರಂದು ನಾ ಚ ಒಳ್ಳೆ ರೀತಿಯಿಂದ ಆರೋಗ್ಯದಿಂದ ಇದ್ದೆ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ ಹೇಳಿ ನನ್ನ ಸಾಕ್ಷಿಯನ್ನು ನಾನು ಮುಗಿಸುತ್ತೇನೆ.